ಯುವರತ್ನ ಅವಾರ್ಡ್ಸ್ 2025. ಪ್ರಾಯೋಜಕರು EV partner A1 Star Power Plus, the new
Shri master Shreyas Jayaprakash ಬಾಲನಟರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಬಾಲನಟರಾಗಿರುವಂತಹ ಶ್ರೇಯಸ್ ಜಯಪ್ರಕಾಶ್ ಅವರು ನಮ್ಮ ಜೊತೆ ಇದ್ದಾರೆ. Congratulations Shreyas.
Thank you so much ಅಣ್ಣ.
ತುಂಬಾ ಖುಷಿ ಆಗ್ತಾ ಇದೆ, ಯಾಕಂತ ಹೇಳಿದ್ರೆ ಒಬ್ಬ ಬಾಲನಟನಿಗೆ ಯುವರತ್ನ ಪ್ರಶಸ್ತಿ ಲಭಿಸೋದು ಅಂತ ಹೇಳಿದ್ರೆ ಅದು ಸಣ್ಣ ಮಾತಲ್ಲ. ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ ಹೇಳಿ?
ಅದೇ ನಂಗೆ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಮೂವಿ ಮಾಡಿದಾಗ ಈ ಕಾಲದಲ್ಲಿ ಗುರ್ತಿಸೋದೇ ಒಂದು ದೊಡ್ಡ ವಿಷಯ ಆಗಿರುತ್ತೆ. ಸೊ ನಮಗೆ ಇವಾಗ ಗುರ್ತಿಸಿ ಅಂತ ಒಂದು ಅವಾರ್ಡ್ ಕೊಟ್ಟರೆ ನಮಗೂ ಒಂದು ಧೈರ್ಯ ಬರುತ್ತೆ ಮತ್ತು ಒಂದು ಕಾನ್ಫಿಡೆನ್ಸ್ ಬರುತ್ತೆ ಮುಂದೆನೂ ಬೇರೆ ಏನೋ ಟ್ರೈ ಮಾಡೋದಕ್ಕೆ. ಸೊ ತುಂಬ thanks ಹೇಳಬೇಕು ಜೀ ಕನ್ನಡ ಯುವರತ್ನ ಅವಾರ್ಡ್ಸ್ಗೆ.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ ಎಲೆಕ್ಟ್ರಿಕ್ ಸ್ಕೂಟರ್. ಕೇವಲ 29,999 ರೂಪಾಯಿಗೆ ದೊರೆಯಲಿದೆ A1 Star Power Plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9403892333.